siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ತಂತಿ ಮೇಲೆ ನಡೆದ್ರೆ ಬಿದ್ದು ಹೋಗ್ತೀರಿ siddaramaiah ಹೇಳಿರುವಂತದ್ದು. ಯಡಿಯೂರಪ್ಪನವರೇ ರಾಜೀನಾಮೆಯನ್ನ ನೀಡ್ಬಿಡಿ, ಈ ರೀತಿಯಾಗೆಲ್ಲ ನಿಮ್ಮನ್ನ ಅವಮಾನ ಮಾಡ್ಲಾಗ್ತಾ ಇದೆಯಲ್ಲ ಅಂತ ಇಲ್ಲಿ siddaramaiah ವ್ಯಂಗ್ಯವಾಡಿರುವಂತದ್ದು. ಯಡಿಯೂರಪ್ಪ ಅವರನ್ನ ಕಂಡ್ರೆ ಅಯ್ಯೋ ಪಾಪ ಅಂತ ಅನ್ನಿಸ್ತಾ ಇದೆ. ಯಡಿಯೂರಪ್ಪರ ರೆಕ್ಕೆ ಪುಕ್ಕಗಳನ್ನ ಕತ್ತರಿಸ್ತಾ ಇದ್ದಾರೆ ಬಿಜೆಪಿ ಅವರು. ರಾಯಚೂರಿನಲ್ಲಿ ಮಾಜಿ ಸಿಎಂ siddaramaiah ಟಾಂಗ್ ಅನ್ನ ಕೊಟ್ಟಿದ್ದಾರೆ ಯಡಿಯೂರಪ್ಪನವರ ಹೇಳಿಕೆಗೆ.
ಒಂದು ಮಾತನ್ನ ಯಾರು ತಪ್ಪು ತಿಳ್ಕೊಳ್ಳೋದ್ರೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಒಂದು ರೀತಿ ತಂತಿಯ ಮೇಲೆ ನಡೀತಾ ಇದ್ದೇನೆ. ನಾನು ಒಂದು ರೀತಿ ತಂತಿಯ ಮೇಲೆ ನಡೀತಾ ಇದ್ದೇನೆ. ಯಾವುದೇ ಒಂದು ತೀರ್ಮಾನವನ್ನು ತಗೊಳಕ್ ಮುಂಚೆ ಹತ್ತು ಬಾರಿ ಯೋಚನೆ ಮಾಡಬೇಕಾಗುತ್ತೆ.
ಕೊಟ್ಬಿಟ್ಟು ರಾಜೀನಾಮೆ ಕೊಟ್ಬಿಡಿ. ಏನು ಯಾಕೆ ತಂತಿ ಮೇಲೆ ನಡೆಯಕ್ಕೆ ಹೋದಿರಿ? ನಡೆಸಕ್ಕಾಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಡಿ. ತಂತಿ ಮೇಲೆ ನಡ್ಬಿಟ್ಟಿಲ್ಲ, ಬಿದ್ಗಿದ್ದು ಹೋಗ್ಬಿಟ್ಟವ್ರು ಪಾಪ. ಕೊಟ್ಬಿಡ್ಲಿ ರಾಜೀನಾಮೆನ.
ಒಂದು ಮಾತನ್ನ ಯಾರು ತಪ್ಪು ತಿಳ್ಕೊಳ್ಳೋದ್ರೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಒಂದು ರೀತಿ ತಂತಿಯ ಮೇಲೆ ನಡೀತಾ ಇದ್ದೇನೆ. ನಾನು ಒಂದು ರೀತಿ ತಂತಿಯ ಮೇಲೆ ನಡೀತಾ ಇದ್ದೇನೆ. ಯಾವುದೇ ಒಂದು ತೀರ್ಮಾನವನ್ನು ತಗೊಳಕ್ ಮುಂಚೆ ಹತ್ತು ಬಾರಿ ಯೋಚನೆ ಮಾಡಬೇಕಾಗುತ್ತೆ.
ಕೊಟ್ಬಿಟ್ಟು ರಾಜೀನಾಮೆ ಕೊಟ್ಬಿಡಿ. ಏನು ಯಾಕೆ ತಂತಿ ಮೇಲೆ ನಡೆಯಕ್ಕೆ ಹೋದಿರಿ? ನಡೆಸಕ್ಕಾಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಡಿ. ತಂತಿ ಮೇಲೆ ನಡ್ಬಿಟ್ಟಿಲ್ಲ, ಬಿದ್ಗಿದ್ದು ಹೋಗ್ಬಿಟ್ಟವ್ರು ಪಾಪ. ಕೊಟ್ಬಿಡ್ಲಿ ರಾಜೀನಾಮೆನ.
ಮುಖ್ಯಮಂತ್ರಿ ಸ್ಥಾನ ಅಂದ ಮೇಲೆ ಒತ್ತಡ ಇದ್ದೇ ಇರುತ್ತೆ. ಸಿಎಂ ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಮೈಸೂರಿನಲ್ಲಿ ಸಚಿವ ವಿ ಸೋಮಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಮುಖ್ಯಮಂತ್ರಿ ಸ್ಥಾನ ಅಂತ ಬಂದ ಮೇಲೆ ಅಲ್ಲಿ ಒತ್ತಡ ಇದ್ದೇ ಇರುತ್ತೆ. ಯಾವ ಅರ್ಥದಲ್ಲಿ ಯಡಿಯೂರಪ್ಪನವರು ಮಾತನಾಡಿದ್ದಾರೋ ಗೊತ್ತಿಲ್ಲ ನನ್ಗೆ ಅಂತ ಮೈಸೂರಿನಲ್ಲಿ ಸಚಿವ ವಿ ಸೋಮಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಡಿಯೂರಪ್ಪ ತಂತಿ ನಡಿಗೆ ನಡೀತಾ ಇದ್ರೆ ಅವರ ಜೊತೆ ನಾವಿದ್ದೀವಿ, ಸಿಎಂ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ, ಅವರು ಚಿಂತಿಸುವಂತ ಅಗತ್ಯವಿಲ್ಲ ಅಂತ ಮೈಸೂರಿನಲ್ಲಿ ಮತ್ತೊಂದ್ ಕಡೆ ಬಿಜೆಪಿಯ ಶಾಸಕ ಎಸ್ ಎ ರಾಮದಾಸ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಗೊತ್ತಿಲ್ಲ, ನಾನು ಒಂದು ತಿಂಗಳ ಮೇಲೆ ಎರಡು ದಿನ ಆಯ್ತು ಇಲ್ಲಿ ಬಂದು. ಮುಖ್ಯಮಂತ್ರಿಗಳನ್ನ ಮೊನ್ನೆ ನಿನ್ನೆ ನಿಮ್ಮ ಜೊತೆಲಿ ಭೇಟಿ ಮಾಡಿದ್ ಬಿಟ್ಟರೆ ನಾನೇನು ಭೇಟಿ ಮಾಡಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಂದಮೇಲೆ ಆ ಒತ್ತಡ ಇದ್ದೇ ಇರ್ತದೆ. ಅವ್ರಿಗೇನಾದ್ರು ಅನುಭವನೂ ಇದೆ. ಅನುಭವ ಇಲ್ದೇ ಇರತಕ್ಕಂಥ ಯಡಿಯೂರಪ್ಪನವ್ರಿಗೆ ಅನುಭವ ಇಲ್ಲ ಅಂತ ಹೇಳಿದ್ರೆ ನಾನು ಒಪ್ಪೋದಿಲ್ಲ. ಅನುಭವ ಇದೆ, ಗೊತ್ತಿದೆ. ಅವ್ರು ಯಾವ ಕಂಟೆನ್ಷನ್ನಲ್ಲಿ ಹೇಳಿದ್ದಾರೆ ನಂಗೆ ಗೊತ್ತಿಲ್ಲ. ಆದರೆ ಅವ್ರಿಗೊಂದು ಆಸೆ ಇದೆ, ಏನಾದರೂ ಮಾಡಿ ರಾಜ್ಯಕ್ಕೆ ಒಂದು ಪರ್ಯಾಯವಾಗಿ ಅಭಿವೃದ್ಧಿಯತ್ತ ನನ್ನ ಅನುಭವವನ್ನು ಹಂಚ್ಕೋಬೇಕು ಅನ್ನೋ ಒಂದು ಭಾವನೆ ಇದೆ. ಆ ದೃಷ್ಟಿಯಿಂದ ಹೇಳಿದ್ದಾರೆ ಏನೋ ಗೊತ್ತಿಲ್ಲ. ಅದು ನನಗೆ ಪೂರ್ತಿ ಮಾಹಿತಿ ಇಲ್ಲದ್ರೆ ಹೇಳೋನಲ್ಲ. ಒಬ್ಬ ರಾಜ್ಯದ ನಾಯಕ ಅಂದಾಗ ಅದು ಇಂಥ ಪರಿಸ್ಥಿತಿಯಲ್ಲಿ ಒಂದು ಕಡೆ ಪ್ರಕೃತಿ, ಮತ್ತೊಂದು ಕಡೆ ಅನಾವೃಷ್ಟಿ, ಎಲ್ಲದರ ಮಧ್ಯದಲ್ಲಿ ಇವತ್ತಿನ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಸರಿಪಡಿಸ್ಕೊಂಡು ಹೋಗ್ತಕ್ಕಂಥದ್ದು ಸಣ್ಣ ಪುಟ್ಟ ಇರ್ತವೆ. ಅದನ್ನು ಬಗೆಹರಿಸೋಕ್ಕಂಥ ಶಕ್ತಿಯನ್ನು ಭಗವಂತ ತಾಯಿ ಚಾಮುಂಡಿ ಕೊಟ್ಟಿದ್ದಾಳೆ. ಅವ್ರ ಅನುಭವ ಇದೆ, ಅದನ್ನು ಹಂಚ್ಕೋತಾರೆ.
ಯಾಕೆ ಇದಕ್ಕಿದ್ದ ಜಗ್
ನನಗೆ ನನಗೆ ನಿನ್ನೆ ನನಗೆ ಭಾರಿ ಖುಷಿಯಾಗಿದ್ರು, ನೀವೇ ನೋಡಿದ್ರಿ. ನಿನ್ನೆ ಮೊನ್ನೆ ಎಲ್ಲ ತುಂಬಾ ಖುಷಿಯಾಗಿದ್ರು. ದಾವಣಗೆರೆಗೆ ಹೋಯ್ತಾ ಇದ್ದಂಗೆ ಏನಾಯ್ತೋ ಗೊತ್ತಿಲ್ಲ. ನಾನು ನಾಳೆ ಬರ್ತಾರೆ ಇಲ್ಲಿಗೇನೆ, ಬಂದಾಗ ಕೇಳ.
ಉತ್ತರ ಹೇಳೋದಕ್ಕೆ ನಾನು ತುಂಬ ಚಿಕ್ಕವನು, ಯಾಕೆಂದರೆ ಅವರು ನಮ್ಮ ಕ್ಯಾಪ್ಟನ್. ಹಾಗಾಗಿ ಅವರ ಜೊತೆಯಲ್ಲಿ ನಾವು ಸದಾ ಇರ್ತೀವಿ. ಯಾವುದೇ ಸಂದರ್ಭದಲ್ಲಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗಲ್ಲ. ಕಾರಣ ಅಂತಂದರೆ ಭಾರತೀಯ ಜನತಾ ಪಕ್ಷ ಕೇಡರ್ ಬೇಸಿಂದ ಬಂದವರು ನಾವೆಲ್ಲರೂ. ಇವತ್ತು ನಮಗೆ ಸಿಕ್ಲಿ ಸಿಗದೆ ಹೋಗಲಿ, ಊಟ ಸಿಕ್ಲಿ ಸಿಗದೆ ಹೋಗಲಿ, ತಿಂಡಿ ಸಿಗ್ಲಿ ಸಿಗದೆ ಹೋಗಲಿ, ನಾವೆಲ್ಲರೂ ಅದನ್ನು ಒಳಗಡೆ ತಕೊಂಡು ನಾವು ಯಾವತ್ತೂ ಮನೆಯ ಗೌರವ ಘನತೆಯನ್ನು ಬೆಳೆಸ್ಕೊಂಡು ಹೋಗುವಂಥ ಒಂದು ಮನಸ್ಸಿನ ಭಾವನೆಯಿಂದ ಬಂದಿರುವಂಥದ್ದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ತಂದೆ ಸ್ಥಾನದಲ್ಲಿ ಅವರಿದ್ದಾರೆ. ಯಾವ ಭಾವನೆಯಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ನಾವೆಲ್ಲರೂ ಅವ್ರ ಜೊತೆಯಲ್ಲಿದ್ದೀವಿ. ರಾಜ್ಯ ತುಂಬ ನಿರೀಕ್ಷೆ ಮಾಡ್ತಾ ಇದೆ ಅವರಿಂದ. ಅದಕ್ಕೆ ನಾವೆಲ್ಲರೂ ಅವರ ಜೊತೆಯಲ್ಲಿ ನಿಂತು ಎಂಥದೇ ಪರಿಸ್ಥಿತಿ ಇದ್ದಾಗಲೂ ಕೂಡ ಮುಂದೆ ಹೋಗುವಂಥ ಒಂದು ವಾತಾವರಣಕ್ಕೆ ನಾವು ಜೊತೆಯಲ್ಲಿ ಇರ್ತೀವಿ ಅನ್ನೋದು.
ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ನಮಗೆ ಈಗ ಇರುವುದು ಮೂರು ನಾಲ್ಕು ಶಾಸಕರು ಮಾತ್ರ ಜಾಸ್ತಿ ಇದ್ದಾರೆ, ಮೆಜಾರಿಟಿಗಿಂತ ಜಾಸ್ತಿ. ಆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಅಂತ ನಾನು ಅನ್ಕೋತೀನಿ. ಅಲ್ಲ, ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಆದರೆ ನಮಗೆ ಈಗ ಇರುವುದು ಮೂರು ನಾಲ್ಕು ಶಾಸಕರು ಮಾತ್ರ ಜಾಸ್ತಿ ಇದ್ದಾರೆ, ಮೆಜಾರಿಟಿಗಿಂತ ಜಾಸ್ತಿ. ಆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಅಂತ ನಾನು ಅನ್ಕೋತೀನಿ. ಅಲ್ಲ, ಅವ್ರು ಯಾವ ಅರ್ಥದಲ್ಲಿ.
ಬೈ ಎಲೆಕ್ಷನ್ ಅನರ್ಹರ ಜೊತೆ ಆಯೋಗದ ಮೇಲೂ ಕೂಡ ಗರಂ ಆಗಲಾಗಿದೆ. ಚುನಾವಣಾ ಆಯೋಗದ ಮೇಲೆ ಸಿದ್ದರಾಮಯ್ಯನವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವಿಎಂ ದುರುಪಯೋಗ ಆಗ್ತಾ ಇದೆ ಅಂತ ಸಿದ್ದರಾಮಯ್ಯನವರು ಇಲ್ಲಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸೋದರ ಜೊತೆಗೆ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ ಇವಿಎಂನ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಎಲ್ಲ ಸಂವಿಧಾನಕ ಸಂಸ್ಥೆಗಳಿದಾವಲ್ಲ, ಇವೆಲ್ಲನೂ ಕೂಡ ದುರುಪಯೋಗ ಮಾಡ್ಕೊತಾರೆ. ಎಲ್ಲನೂ ಎಲೆಕ್ಷನ್ ಕಮಿಷನ್ ಇರ್ಬೋದು, Election Commission of India, I I D I I T, Income Tax Department, C B I, E D, Reserve Bank ಎಲ್ಲನೂ ದುರುಪಯೋಗ ಮಾಡ್ತಾರೆ. ಹಿಂದೆ ಯಾವಾಗಲೂ ಈ ಥರ ನಡೆದಿರಲಿಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. As a matter of fact, there is no democracy in the country. There is a indirect, indirect dictatorship.
Mysuru ದಸರಾಗೆ ನನಗೆ ಆಹ್ವಾನ ನೀಡಿಲ್ಲ, ಕರೆಯದೆ ಹೋಗುವುದಿಲ್ಲ ಅಂತ ಸಿದ್ದರಾಮಯ್ಯನವರು ಬೇಸರವನ್ನು ವ್ಯಕ್ತಪಡಿಸಿರುವಂತದ್ದು. ಅವರ ಸರ್ಕಾರವಿದೆ, ದಸರಾ ಮಾಡ್ಲಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮೈಸೂರು ದಸರಾಗೆ ನನಗೆ ಆಹ್ವಾನವನ್ನ ನೀಡಿಲ್ಲ, ಕರೆಯದೆ ನಾನಂತೂ ಹೋಗೋದಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿರುವಂತದ್ದು. ಯಾಕೆಂದ್ರೆ ಮೈಸೂರು ಭಾಗದವರೇ ಸಿದ್ದರಾಮಯ್ಯನವರು, ಮಾಜಿ ಸಿಎಂ. ಸೊ ಇವರನ್ನ ಕರಿಬೇಕಾಗಿತ್ತು, ನನ್ನನ್ನು ಕರಿಬೇಕಾಗಿತ್ತು ಅನ್ನುವ ಒಂದು ಅಪೇಕ್ಷೆಯನ್ನ ಕೂಡ ಅವರು ವ್ಯಕ್ತಪಡಿಸಿರುವಂತದ್ದು. ಸೊ ಈಗ ಅವರದೇ ಸರ್ಕಾರ ಇದೆ, ದಸರಾವನ್ನ ಮಾಡ್ಕೊಳ್ಳಿ ಅವರು ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಫಸ್ಟ್ ಆಫ್ ಆಲ್ ನನಗೆ ಇನ್ವಿಟೇಷನ್ ಇಲ್ಲ, number one. Number two, invitation ಇಲ್ದೇನೆ ಹೋಗದ?
ಕರೆಯದೆ ಬರುವವನಿಗೆ ಏನಂತ ಹೇಳ್ಬೇಕು? ಅದು ನಂಬರ್ ಒನ್. ನಂಬರ್ ಟೂ, ಮತ್ತೆ ಅವ್ರು ಮಾಡ್ತಾ ಇದ್ದಾರೆ, ಪಾಪ ಮಾಡ್ಕೊಂಡು ಹೋಗ್ಲಿ. ಅದಕ್ಕೆ ಯಾಕೆ ಅದ್ರ ಬಗ್ಗೆ ನಾವು ಎಷ್ಟೋ ದಸರಾಗಳು ಮಾಡಿದ್ದೀವಿ. ನಾನು ಮುಖ್ಯಮಂತ್ರಿಯಾಗಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ, ಮಂತ್ರಿಯಾಗಿ, ಜಿಲ್ಲಾ ಮಂತ್ರಿಯಾಗಿ ಬೇಕಾದಷ್ಟು ದಸರಾ ಉತ್ಸವಗಳು ಮಾಡಿದ್ದೀವಿ. ಅವ್ರು ಮಾಡ್ಲಿ ಪಾಪ, ಅವ್ರ ಅಧಿಕಾರದಲ್ಲಿದ್ದಾರೆ, ಅವ್ರು ಮಾಡ್ಲಿ.
ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.